ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿ ನೋಡ್ತಿದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೀರಿರಲಿಲ್ಲ, ಖಾಲಿಯಾಗಿತ್ತು. ಬೇಗ ಬಂದನಲ್ಲ ಅಂತೇಳಿ ಮತ್ತು ಮನೆ ಮನೆ ಒಳಗೆ ಬಂದುಬಿಟ್ಟು ನೋಡಿ ನೀರಿಲ್ಲ ಅಂತ ಮತ್ತೆ ಕೆಳಗಡೆ ಹೋಗಿ ಸಂಪಲ್ಲಿ ನೀರು ಚೆಕ್ ಮಾಡಿ ಕಾವೇರಿ ನೀರು ಬರ್ತಾಯಿತ್ತು. ಬೋರ್ ನೀರು ಆಲ್ರೆಡಿ ನಿಂತೋಗಿತ್ತು. ನೋಡಿಬಿಟ್ಟು ಅದು ಜಿರಳೆ ನೋಡು, ಕಾಕ್ರೋಚ್ ಎಷ್ಟು ಧೈರ್ಯ ಧಾರಾಳವಾಗಿ ಓಡಾಡ್ತೈತೆ, ಅದಕ್ಕೆ ಯಾವುದು ಭಯನೇ ಇಲ್ಲ. ಆನ್ ಮಾಡಿ ಒಂದು ಹತ್ತು ನಿಮಿಷ ಕಾಲು ಗಂಟೆ ಬಿಟ್ಟು ಮೇಲ್ಕೋದೆ.
ತಿರುಗಿದಿರ ಅವತ್ತು ಮಧ್ಯೆ ಹಾಫ್ ಡೇಗೆ ಕೆಲಸ ಮುಗೀತು. ಬಂದುಬಿಟ್ಟು ನೋಡ್ತೀನಿ ನೀರೇ ಇರಲಿಲ್ಲ, ಖಾಲಿ ಆಗೋಗ್ಬಿಟ್ಟಿತ್ತು. ಆಮೇಲೆ ಮಳೆಗಾಲ ಬೇರೆ, ಕರೆಂಟ್ ಇರುತ್ತೋ ಇರೋದು ಇಲ್ವೋ ಅಂತ ಹೇಳ್ಬಿಟ್ಟು ಒಂದು ಕೆಲಸ ಅಂತ ವಹಿಸ್ಕೊಂಡ್ಮೇಲೆ ಅದನ್ನು ಕಂಪ್ಲೀಟ್ ಮ ಕ್ಲಿಯರ್ ಕ್ಲೀನಾಗಿ ಮಾಡಬೇಕು, ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಹೋಗಿ ಕೆಳಗೆ ಆನ್ ಮಾಡಿಬಿಟ್ಟು ಬಂದೆ. ಕೆಳಗಡೆ ಮ್ಯಾಕು ಕೆಳಕ್ಕೆ ಒತ್ತಬೇಕು, ಆನ್ ಮಾಡೋದು ಕೆಳಗಡೆ ಇದೆ, ಮೇಲ್ಗಡೆ ಟ್ಯಾಂಕು ಯಾವಾಗ ತುಂಬುತ್ತೋ ಏನೋ ಅಂತ ಗೊತ್ತಾಗಲ್ಲ. ವಿಸಿಲು ಮೇಲ್ಗನ ಅಷ್ಟೊಂದು ಕೇಳಿಸಲ್ಲ, ಅದಕ್ಕೆ ಹೋಗಿ ಮೇಲೆ ಟ್ಯಾಂಕಲ್ಲೇ ನೋಡಿದೆ, ನೀರಿನ್ನೂ ಬೀಳ್ತಾನೆ ಇತ್ತು. ಆ ಟ್ಯಾಂಕಿಂದ ಇವು ಎರಡು ಟ್ಯಾಂಕಿಗೆ ಶಿಫ್ಟ್ ಆಗಬೇಕು, ಹಂಗೆ ಮಾಡಿರೋದು ನಮ್ಮ ಅಣ್ಣ ಅವರು. ಇದರಲ್ಲಿ ಇನ್ನೂ ಅರ್ಧ ಟ್ಯಾಂಕ್ ಆಗಿತ್ತು. ಆ ಕಡೆ ಇನ್ನೊಂದು ಒಳಗಡೆ ನೋಡು ಅರ್ಧ ಟ್ಯಾಂಕೂ ಆಗಿರಲಿಲ್ಲ, ಇನ್ನು ಸ್ವಲ್ಪ ಕಾಲು ಟ್ಯಾಂಕ್ ಆಗಿತ್ತು ಕಾಲು ಟ್ಯಾಂಕ್ ಆಗಿತ್ತು. ಅಲ್ಲೆಲ್ಲ ನಿಂತ್ಕೊಂಡು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ, ಚೆನ್ನಾಗಿರುತ್ತೆ ಅದು. ಬಿಸಿಲೇನು ಇರಲಿಲ್ವಲ್ಲ, ಸ್ವಲ್ಪ ಚೆನ್ನಾಗಿ ಬರ್ತಾಯಿತ್ತು ವೀಡಿಯೋ ಎಲ್ಲ. ವೆದರೆಲ್ಲ ಚೆನ್ನಾಗಿತ್ತು, ಮೋಡ ಮುಚ್ಕೊಂಡಿದ್ಕೋಗಿನ. ಅಲ್ಲಿ ಯಾರೋ ಒಬ್ಬರು ಮೇಲ್ಗಡೆ ಫುಲ್ಲು ಟೆರಸ್ ಮೇಲೆ ಶೆಡ್ ಮಾಡಿಬಿಟ್ಟು ಕೋಳಿ ಸಾಕ್ತಾಯಿದ್ದಾರೆ. ಎಷ್ಟು ಚೆನ್ನಾಗಿ ಶೆಡ್ ಮಾಡಿದ್ದಾರೆ ಗೊತ್ತಾ, ಮೇಲ್ಗಡೆ ಎಷ್ಟೊಂದು ಕೋಳಿದು. ಆ ಪೆಡ್ಸೆ ಕೋಳಿ ಅಂತಾರಲ್ಲ ದೊಡ್ಡವು, ನಮ್ಮ ಅಕ್ಕಾರ ಮನೇಲೂ ಇದ್ದಾವೆ, ನಮ್ಮ ಮನೆ ಹತ್ರನೂ ಸಾಕಿದ್ದಾರೆ ಆ ಥರ ಕೋಳಿ.
ಅಂದರೆ ಕೆಳಕ್ಕೆ ಇನ್ಯಾರು ಹೋಗ್ತಾರೆ ಅಂತ ಇಲ್ಲಿ ಮೇಲಕ್ಕೆ ಬಂದೆ.
ನೋಡ್ದೆ ಆನ್ ಮಾಡೋದಲ್ದೆ ಹುಡುಗಿ ಏನು ಪಂಚ್ ಡೈಲಾಗ್ ಹೊಡೀತು, ನೋಡಲೇಬೇಕಾ ಬಂದು ಅಂತ. ಆಮೇಲೆ ನಮ್ಮ ಮನೆಯವರು, ನನ್ನ ಮಗ ಚಳಿ ಮಳೆ ಬರ್ತಾಯಿದೆ ಚಿಕನನ್ನು ಮಾಡಿರಿ ಚಿಕನ್ ಮಾಡಿರಿ ಅಂತ ಹೇಳ್ತಿದ್ದೆ. ನಮ್ಮ ಮನೆಯವ್ರು ಹೋಗಿ ನೀನೇ ತೊಗೊಂಬರೋ ಅಂತಂದು ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರು. ಅವನು ಹೋಗಿ ಎರಡು ಕೋಳಿ ಕಟ್ ಮಾಡಿಸ್ಕೊಂಡು ಬಂದ. ಚಿಕನ್ ಸಾಂಬಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಉಂಡ್ರೆ ಚಳಿಗೆ ಆಹಾಹಾ, ಇರೋ ಬರೋ ಚಳಿ ಎಲ್ಲ ಚಳಿ ಜ್ವರ ನೆಗಡಿ ಎಲ್ಲ ಹೋಗ್ಬಿಡ್ಬೇಕು. ನಾನು ಚಿಕನ್ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ನನ್ನ ವೀಡಿಯೋ ಯಾರು ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಅದಕ್ಕೆ ಚಕ್ಕೆ, ಲವಂಗ, ಗಸಗಸೆ ಮತ್ತು ಸ್ವಲ್ಪ ಕಲ್ಲು ಹೂವು, ಅದು ಕಲ್ಲು ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ, ಚಿಕನ್ನೇ ಆಗಲಿ ಮಟನ್ನೇ ಆಗಲಿ. ಅದನ್ನೆಲ್ಲ ಹಾಕ್ಕೊಂಡು ರುಬ್ಬಿದೆ. ರುಬ್ತಾ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡು ಇದಕ್ಕೆ ಕಿವಿ ಇಲ್ಲ ಮೂಗು ಇಲ್ಲ ನನ್ನ ಕುಕ್ಕರ್ಗೆ ಎರಡು ಮುಚ್ಚಳ ಮೇಲ್ಗಡೆ ಕ್ಯಾಪಿಗೂ ಇಲ್ಲ, ಕೆಳಗಡೆ ಇದಕ್ಕೂ ಇಲ್ಲ, ನನಗೆ ಕಿವಿ ಮೂಗು ಏನೂ ಇಲ್ಲ ಈ ಕುಕ್ಕರ್ಗೆ. ಆದರೂ ಮಾಡ್ತೀನಿ, ಹೋಗಿ ಹಾಕ್ಸ್ಕೊಂಬರ್ಲಾರ್ದ ನನ್ನ ಮೈ ನನಗೆ ಭಾರ ಅನ್ನಂಗೆ ಆಗೋಗ್ಬಿಟ್ಟೈತೆ. ಬೆಳ್ಳುಳ್ಳಿ ಪೇಸ್ಟು ಮಾಡಿಟ್ಕೊಂಡಿದ್ದು, ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ನಾನೇನು ಈರುಳ್ಳಿ ಎಲ್ಲ ಹಾಕಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ಚಿಕನ್ ಹಾಕ್ತೀನಿ. ಚಿಕನ್ ಹಾಕ್ಬಿಟ್ಟು ಹಾಕಿ ಸ್ವಲ್ಪ ಚೆನ್ನಾಗಿ ಮಾಗಾಡಿಸ್ಬಿಟ್ಟು ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಹುರಿದ್ಬಿಟ್ಟು ಉಪ್ಪು ಖಾರದ ಪುಡಿ ಹಾಕಿ ಹುರಿದ್ಬಿಟ್ರೆ ಚಿಕನ್ನು ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಹತ್ತಿರ್ತೈತಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಟೇಸ್ಟಾಗಿರ್ತೈತೆ. ಚಿಕನ್ ಸಾರು ಒಂಥರ ಮಟನ್ ಸಾರು ಥರ ಟೇಸ್ಟ್ ಬರ್ತೈತೆ. ಮೊಟ್ಟೆ ಕೋಳಿ, ಈ ಬೈಲರ್ ಕೋಳಿ ಎಲ್ಲ ಹಂಗೇನಿರಲ್ಲ, ಒಳ್ಳೆ ಮಶಪಾಗಿರ್ತೈತೆ ಅದು. ನನಗೇನು ಇಷ್ಟ ಆಗಲ್ಲ ಅದು, ಫ್ರೈ ಮಾಡಿರೋ ಇಷ್ಟ ಆಗಲ್ಲ. ಕಬಾಬ್ ಏನಾರ ಮಾಡ್ಕೊಂಡು ತಿನ್ಬೋದು. ಆ ಬಿರಿಯಾನಿ ಅಂತೂ ನನಗೆ ತಿನ್ನೋಕ್ಕೆ ಆಗೋದಿಲ್ಲ, ನಾನು ಯಾವತ್ತೂ ಮಾಡಲ್ಲ. ಹಂಗೆ ಒಂದು ಕಡೆ ಒಲೆ ಮೇಲೆ ಇಕ್ಕಿದರೆ, ಕೆಳಗಡೆ ಏನಾರು ಇಕ್ಕಿದರೆ ಹಂಗೆ ಲಟಕ್ನ ಉರುಳಿಸ್ಬಿಡ್ತೀನಿ. ನೀರೆಲ್ಲ ಉರುಳಿಸ್ಬಿಟ್ಟಿದ್ದೆ. ಹಂಗೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಖಾರದ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಎಷ್ಟು ನಾವೇನು ಬೇರೆ ಮಸಾಲೆ ಗಿಸಾಲೆ ಏನು ಮಾಡೋಕ್ಕೋಗೋದಿಲ್ಲ. ಬಿರಿಯಾನಿ ಮಾಡ್ಬೇಕಂದ್ರೆ ಬಾಯ್ಲರ್ ಕೋಳಿ ತರಬೇಕು. ಅದು ಬಿರಿಯಾನಿ ನನಗೇನು ಅಷ್ಟೇನು ಇಷ್ಟ ಆಗಲ್ಲ. ಅದಕ್ಕೆ ನಾ ಚಿಕನ್ ಸಾರು ಮಾ ನಾಟಿ ಮೊಟ್ಟೆ ಕೋಳಿ ತರೋದು ಮಾಡ್ಕೊಂಡು ತಿನ್ನೋದು. ನಾಟಿ ಕೋಳಿ ನನಗೆ ಇಷ್ಟ ಆಗಲ್ಲ, ನಾನು ತಿನ್ನಲ್ಲ. ಅದು ಏನೇನೋ ತಿಂತೈತೆ ಅಂತ ಹೇಳ್ಬಿಟ್ಟು ನಾನು ತಿನ್ನಲ್ಲ ಅದನ್ನು, ನನಗೆ ಇಷ್ಟ ಆಗಲ್ಲ. ಅವಾಗಿಂದಲೂ ನಾನು ನಾಟಿ ಕೋಳಿ ಇಷ್ಟಪಡಲ್ಲ. ಫಾರಮ್ ಕೋಳಿ ತಿನ್ ಮಾಡ್ತೀವಿ. ಮತ್ತು ಮಟನ್ನು, ಫಿಶ್ಶು ಫಿಶ್ಶು ಮಟನ್ನೇ ಜಾಸ್ತಿ. ಚಿಕನ್ ಯಾವತ್ತೋ ಒಂದಿನ ಅಪರೂಪ ಮಾಡೋದು, ಈಟ್ ಜಾಸ್ತಿ ಅಂತ. ನಮ್ಮ ಮನೆಯವ್ರು ಪೇಂಟ್ ಕೆಲಸ ಮಾಡೋದ್ರಿಂದ ಚಿಕನ್ ಕಡಿಮೆನೇ. ಅದೇನೋ ನನ್ನ ಮಗ ನೆನ್ಸ್ಕೊಂಡಿದ್ದಾನೆ ಅಂತಂದೇಳ್ಬಿಟ್ಟು ತಂದಿದ್ದು. ಆಮೇಲೆ ಒಂದು ನಿಂಬೆಹಣ್ಣು ಹಿಂಡ್ಬಿಟ್ರೆ ಅದರೊಳಗೆ ಸೂಪರ್ ಟೇಸ್ಟ್ ಬರ್ತೈತೆ. ಅಷ್ಟು ಖಾರನೂ ಇರಲ್ಲ, ಏನಿರಲ್ಲ. ಖಾರ ಅಲ್ಲೇ ಮುರಿದು ಬಿಡ್ತೈತಲ್ಲ, ಊಟಕ್ಕೆ ನೀನು ನಿಂಬೆಹಣ್ಣು ಹಿಂಡ್ಕೋಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ, ಅಷ್ಟು ಚೆನ್ನಾಗಿರ್ತೈತೆ. ನಾನೇನು ಊಟಕ್ಕೆ ನಿಂತ್ಕೊಳ್ಳ, ಅವ್ರು ಹಿಂಡ್ಕೊತ ಇರ್ತಾರೆ, ನಂಗೆ ಇಷ್ಟನೂ ಆಗಲ್ಲ. ಅದಕ್ಕೆ ನಾನು ಸಾಂಬಾರೊಳಗೆ ಹಿಂಡ್ಬಿಡ್ತೀನಿ. ಎಷ್ಟು ಬೇಕೋ ಅಷ್ಟು ಹಂಗೆ ನೀರು ಹಾಕ್ಬಿಟ್ಟು. ನಾನೇನು ಸ್ಪೆಷಲಾಗಿ ಏನು ಮಾಡೋಕ್ಕೋಗಲ್ಲ, ಮಾಮೂಲಿ ನಾವು ಊರಾಗ ಹೆಂಗೆ ಮಾಡ್ತಾಯಿದ್ವೋ ಅದೇ ಥರನೇ ಮಾಡೋದು. ಆದರೆ ಒಂಥರ ಮಟನ್ ಸಾಂಬಾರು ಥರ ಬರ್ತಾಯಿರ್ತೈತಮ್ಮ ಮೊಟ್ಟೆ ಕೋಳಿ ಸಾಂಬಾರು ಅಂದರೆ. ಅದೆಷ್ಟು ವಿಸಿಲು ದೃಷ್ಟಿ ಆಗುತ್ತೆ ಅಂತ ಆ ಥರ ನಮ್ಮಮ್ಮನೂ ಹಂಗೆ ದೃಷ್ಟಿ ತೆಗಿತಾಯಿತ್ತು. ಮೆಣ್ಸಿನ್ಕಾಯಿನೂ ಉಪ್ಪು ನೀವುಳಿಸ್ಬಿಟ್ಟು ಅವರಂದ್ರು ಒಲೆ ಮೇಲೆ ಮಾಡ್ತಾರೆ, ಒಲೆಗೆ ಹಾಕ್ಬಿಡೋರು. ನಾನು ಒಲೆ ಇಲ್ವಲ್ಲ, ಅದಕ್ಕೆ ಚಾಕು ಇಡು ಅಂತ ಹೇಳ್ತಿತ್ತು ನಮ್ಮಮ್ಮ. ಹಂಗಾಗಿ ನಾನು ಚಾಕು ಇಟ್ಟು ಚಾಕು ಕಾಯಿಸ್ಬಿಟ್ಟು ಒಂದು ಮೂರು ಸರಿ ಇಟ್ಬಿಡ್ತೀನಿ ನಿವುಳಿಸ್ಬಿಟ್ಟು. ದೃಷ್ಟಿ ಆಗಿರೋದಿಲ್ಲ, ಸಾಂಬಾರು ಚೆನ್ನಾಗಾಗುತ್ತೆ, ತಿಂದವ್ರಿಗೂ ಏನೂ ಪ್ರಾಬ್ಲಮ್. ಆ ಥರ ದೃಷ್ಟಿ ತೆಗೆದು ತಿಂದರೆ ಏನು ಹೊಟ್ಟೆ ನೋವು ಪಟ್ಟೆ ನೋವು ಏನೂ ಬರೋದಿಲ್ಲ, ದೃಷ್ಟಿ ಎಲ್ಲ ಹೋಗಿರ್ತೈತೆ ಅಂತ ನಮ್ಮಮ್ಮ ಹೇಳೋದು. ಹಾಗಾಗಿ ಮುದ್ದೆ ಮಾಡಿದೆ. ನಾವು ಅನ್ನ ಹಾಕ್ಬಿಟ್ಟು ಮುದ್ದೆ ಮಾಡ್ತೀವಿ, ನಮ್ಮ ಸೈಡೆಲ್ಲ ಅದೇ ಥರನೇ ಅನ್ನ ಹಾಕ್ಬಿಟ್ಟೆ ಮುದ್ದೆ ಮಾಡೋದು, ಹಿಟ್ಟು ಇದು ಮಾಡೋದಿಲ್ಲ ನಾವು. ನಮ್ಗೆ ಅದು ಇಷ್ಟ ಆಗೋನು ಇಷ್ಟ ಆಗಲ್ಲ, ನಮ್ಮ ಕಡೆ ಮಾಡೋದು ಇಲ್ಲ. ಇದಾಗಿತ್ತು ಫ್ರೆಂಡ್ಸ್, ಸಿಗೋಣ ನಾಳೆ ಒಂದು ಹೊಸ ವಿಡಿಯೋ ಜೊತೆ ಹೊಸ ವಿಡಿಯೋ ಜೊತೆ ಸಿಗೋಣ. Bye, take care, bye bye.